ಹೇಳ, ಹೆಂಗಿದೆಯಾ ಈ ಮಾಲು?
ಎಲ್ಲಿ ಬಂದಿದೀವಿ, ಎಲ್ಲಿ ಹೋಗ್ತಾ ಇದೀವಿ, ಏನು ಗೊತ್ತಾಗ್ತಾ ಇಲ್ಲ.
ಎಷ್ಟು ಎಕರ್ ಇದೆ ಹೇಳಿದು?
ಗೊತ್ತಿಲ್ಲ ನನಗೆ.
27 acres ಅಂತ ಈ ಮಾಲ್ ಇರೋದು. Uncle is coming there. Swarna, ಅದೆಲ್ಲ ರಿಯಲ್ ಅನಿಮಲ್ಸ್ದೇನೆ ಸ್ಕಿನ್ ಇಟ್ಟಿರೋದು ಅನ್ಸುತ್ತೆ, ಸತ್ತೋಗಿರೋದು ಸ್ವರ್ಣ ಮೇಲೆ.
ಹೌದು.
360 ಡಿಗ್ರಿ ಶಾಪ್ ಹೆಂಗಿದೆ ಅಂತ ತೋರಿಸ್ಬಿಡ್ತೀನಿ.
ಕೋಚ್ ಬ್ಯಾಗ್ ಇಷ್ಟಿಷ್ಟು ಹೊತ್ತ ಕೋಚ್ ಬ್ಯಾಗ್ ಯಾರು ತಗೋತಾರೆ ಶಾ?
ಹರ್ಮನ್ ಗುರು, ಗೊತ್ತಾ ಎಷ್ಟಿರುತ್ತೆ ಪ್ರೈಸ್ ಅಂತ? Swarna, Choo choo train in mall. ನಾವಿನ್ನೂ 25% ಮಾಲ್ನು ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ನಾವು ಫೈನಲಿ ಹುಡುಕ್ತಾ ಇದ್ದಂತಹ ಕೊಲಂಬಿಯಾ ಜಾಗ ಸಿಕ್ಬಿಡ್ತು ನಮ್ಗೆ. ಇವಾಗ ನಾವು ಒಳಗಡೆ ಹೋಗಿ ಶಾಪಿಂಗ್ ಮಾಡ್ಬೇಕು. ಬಾ ಸ್ವರ್ಣ, ಹೋಗೋಣ. ಇದು ಸ್ವಲ್ಪ ವಿಂಟರ್ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ಜಾಗ.
ಓಕೆ. ಎಕ್ಸ್ಪೆನ್ಸಿವಾ?
ಸ್ವಲ್ಪ ಎಕ್ಸ್ಪೆನ್ಸಿವ್ ಅಷ್ಟೇ,
ಅದ್ಯಾಕಯ್ಯ ರಾಜು ಹಂಗಳ್ತಾ ಇದ್ಯಾ? ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ.
ತುಂಬಾ ಏನಲ್ಲ.
ಓಕೆ.
ಬಟ್ ಯಾವ್ದಾದ್ರು ಹಾರ್ಮೋನ್ ಅಷ್ಟಲ್ಲ.
ಅದೇ ಇಲ್ಲಿ ನೋಡೋಶ, ಇದು ಕಾಣ್ತಿರೋದು ಇನ್ಸುಲೇಟೆಡ್.
ಜೋರಾಗಿ
ಸೊ ಬರಲ್ಲ.
ಹೇಳ, ಜೋರಾಗಿ. ಓಕೆ, ಇಲ್ಲಿ ಕಾಣಿಸ್ತಾ ಇರೋದು ಇನ್ಸುಲೇಟೆಡ್ ತಾನೇ?
ಇನ್ಸುಲೇಟೆಡ್ ಬೆಚ್ಚಗಾಗತ್ತೆ ಅಂತ, ಒಳಗಡೆ ಚಳಿ ಆಗಲ್ಲ.
ಹಾ, ಓಕೆ. ಯಾರಾದರೂ ಕೆನಡಾಗೆ ಬಂದಾಗ ಅವರು ಜಾಕೆಟ್ ಹುಡುಕ್ತಾ ಇದ್ರೆ ಈ ಥರ ತಗೊಳ್ಳೋದು ಬೆಟರು, because ನಮ್ಮ ಇಂಡಿಯನ್ಸಿಗೆ ತುಂಬ ಕೋಲ್ಡ್ ಅನಿಸುತ್ತೆ ಫಸ್ಟ್ ಟೈಮ್ ಬಂದಾಗ, because ನಾವು ಇಷ್ಟು ಕೋಲ್ಡ್ನ ಫೇಸ್ ಮಾಡಿರಲ್ಲ ಯಾವಾಗಲೂ. ಈ ಥರ ಇನ್ಸುಲೇಟೆಡ್ ತೊಗೊಬೇಕು.
ಫುಲ್ ಇದೆ.
ಓಕೆ ಸ್ವರ್ಣ, thank you.
ಇದಂಗಿದೆ ಆಶಾ?
ತುಂಬ ಚೆನ್ನಾಗಿದೆ ಸ್ವರ್ಣ, ಈ ಥರದೇ ತೊಗೊಬೇಕು ಆ್ಯಕ್ಚುಲಿ. ನೀನೇನಾದರೂ ಆಫೀಸಿಗೆ ಹೋಗೋದಾದರೆ ಇಷ್ಟು ಉದ್ದದೇ ಬೇಕು, ಚಳಿ ಆಗಲ್ಲ ನೋಡು.
ಚಳಿ ಅವಾಯ್ಡ್ ಆಗುತ್ತೆ.
ಅದರಲ್ಲಿ ನಿಮಗೆ ಮತ್ತೆ ಫಿಂಗರ್ ಹತ್ರ ಹಾಕೋದು ಇರುತ್ತೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಆಯ್ತು, ಆಮೇಲೆ.
ಹೆಂಗಿದೆ ಸ್ವರ್ಣ ಇದು?
ಒಂಥರ ಚೆನ್ನಾಗಿದೆ, ಚೆನ್ನಾಗಿದೆ.
ಬರಿವೋಳು ಬರಿವೋಳು.
ಫೀಲ್ ಹೆಂಗಿದೆ ಫೀಲ್?
ಮೈ ಗಾಡ್, ಕೋಸಿ. ಇಲ್ಲಿ ಸೆಕೆ ಆಗ್ತಿದೆ, ಹೊರಗಡೆ ಹೋದ್ರೆ ತುಂಬಾ ಚೆನ್ನಾಗಿದೆ ಇದು ಫೀಲಿಂಗ್.
ಓಕೆ, ಎಷ್ಟೊಂದಿದೆಯಲ್ಲ ಆಶಾ.
ಹೌದು, ಎಷ್ಟು ಆಪ್ಷನ್ಸ್ ಇದೆ ನೋಡು ಹೆಣ್ಮಕ್ಳಿಗೆ. ಆ ಕಲರ್ ನೋಡಲ್ಲಿ, ಆ ಗ್ರೀನ್ ತರ ಇದೆಯಲ್ಲ, ವೈಟ್, ಹಾಫ್ ವೈಟ್ ತರ ನೋಡು.
ಹೌದು.
ನಾವು ಮ್ಯಾಕ್ ಒಳಗಡೆ ಹೋಗ್ಬಿಟ್ಟು ಒಂಚೂರು ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರ್ತೀವಿ ಕಾಸ್ಮೆಟಿಕ್ಸ್ ನ. ಏನ್ ಬೇಕಿತ್ತು ಸ್ವರ್ಣ?
ಕಾಂಪ್ಯಾಕ್ಟ್.
ಏನಾದ್ರು ತಗೊಂಡೋಗ್ತಿದ್ಯಾ ಇಂಡಿಯಾಗೆ?
ಹ್ಞೂ, ತಗೊಂಡ್ ಹೋಗೋಣ ಸ್ವಲ್ಪ ಅಂತ. ನಂಗೆ ಶೇಡ್ಸೇ ಗೊತ್ತಾಗ್ತಾ ಇಲ್ಲ.
ಆದ್ರೆ ಇದ್ರ ಪ್ರೈಸಸ್ ಏನಿದೆ ಅಂತ ನೋಡ್ಬೇಕಿತ್ತು.
33 ಪೌಡರ್ ಕಿಸ್ ಲಿಪ್ಸ್ಟಿಕ್ಸ್ ಎಲ್ಲ, ಪೌಡರ್ ಕಿಸ್ $33.
33. ಹಾ,
ಅದ್ರ ಮೇಲೆ 30% ಆಫ್.
It's the same on the entire.
Yes, if you have an account with us, the shade's a little bit too warm. Yeah, that's too orange.
Yeah, too orange.
Yeah. The other side is much nicer. That one, I would go with the 35.
Select ಮಾಡಿದೆ ನಾನು 2 ಇಯರ್ಸ್ ಮುಂಚೆ ಇಂಡಿಯಾದಲ್ಲಿ ತಗೊಂಡಾಗ 3300, ಬಟ್ ಆಫರಲ್ಲಿ ನಂಗೆ 1800 ಸಿಗ್ತಾ ಇದೆ.
ಇಲ್ಲಿ ನೋಡು, ಇಂಡಿಯಾಗೂ ಕೆನಡಾದಲ್ಲೂ ಮ್ಯಾಕ್ ಪ್ರಾಡಕ್ಟಿಗೆ ಎಷ್ಟೊಂದು ಡಿಫ್ರೆನ್ಸ್ ಇದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Uncle is coming there. Colourful. Okay, that's nice. Arna. Okay, ವೂ. ಇದು ಮಾಲಲ್ಲಿರೋ ವಿಶೇಷ. ಈ ಥರ ಮಕ್ಕಳನ್ನ ಆಟ ಆಡ್ಸೋಕ್ಕೆ ಅಂತ ಹಿಂಗೆಲ್ಲ ಟಾಯ್ ಕಾರ್ಸು, ಟಾಯ್ ಟ್ರಕ್ಸ್ ಎಲ್ಲ ಇಟ್ಟಿರ್ತಾರೆ. ಅದನ್ನು ತಗೊಂಡು ಮಾಲ್ ಸುತ್ತ ಓಡಾಡ್ಬೋದು ಈ ಥರ. ನೋಡಿ, ನಮ್ಮ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಇವಾಗ. ನಾವು ಇನ್ನೊಂದು ಯುನಿಕ್ ಶಾಪ್ಗೆ ಹೋಗ್ತಾ ಇದೀವಿ ಇವಾಗ. ಇದು ಔಟ್ಡೋರ್ ಅಂತ. ಬನ್ನಿ, ಒಳಗಡೆ ಏನೇನೋ ಅಮೇಸಿಂಗ್.
Why are you running?
ಸ್ವರ್ಣ, ಇದೆಲ್ಲ ಇಲ್ಲೇ ಹೋಗ್ಬೇಕು. ಮೈ ಕೆರ್ಕೊಡ್ತೀನಿ ಕರಡಿಗೆ. ಜಾಮೂನ್ ಇದನ್ನ ತಿನ್ನಿಸ್ಬೋದಾಗಿತ್ತು.
ನೀನಿದೆಯಲ್ಲ ನೀನು ಈ ಸಿನಿಮಾ ನಟಿ ಪಂಡ್ರಿ ಬಾಯಿಗಿಂತ ಓವರ್ ಆಕ್ಟಿಂಗ್ ಮಾಡ್ಬೇಡ, ಸಾಯ್ಸಾಕ್ಬಿಡ್ತೀನಿ.
ಹಂಟ್ ಮಾಡಕ್ ಹೋಗಕ್ಕೆ.
ಹಂಟ್ ಮಾಡಕ್ ಹೋಗ್ತಾರಲ್ಲ, ಅವರಿಗೆಲ್ಲ ಥಿಂಗ್ಸ್ ಇಟ್ಟಿದ್ದಾರೆ ನೋಡಲ್ಲಿ.
ಫಿಶಿಂಗು.
ಫಿಶಿಂಗು, ಹಂಟು, ಕ್ಯಾಂಪಿಂಗು. ಇಲ್ಲಿ ನೋಡಿ, ಇಷ್ಟು ಫಿಶಿಂಗ್. ಇದು ಏನು ರೂಫ್, ನೀ ಹೇಳ ಮೇಲೆ ಏನಿದೆ?
ಆಶಾ, ದೇವ ಬರ್ಡ್ಸ್, ಕೆನಡಾ ಗೂಸ ಅಂತ.
ಹೌದು, ಆದ್ರೆ ಇದು ನೋಡು, ಇದು ಮಾಡಿರೋದು.
ಹೌದು, ತುಂಬಾ ಚೆನ್ನಾಗಿದೆ.
ನಿನಗೆ ಯಾರು ಅಲ್ಲಿ ಮ್ಯೂಸಿಯಂ ತರ, ಹೌದು ಸ್ವರ್ಣ.
ಇದೇ ಒಂಥರ ಮ್ಯೂಸಿಯಂ ತರ ಇದೆಯಲ್ಲ ಆಶಾ?
ಅದು ಏನಂತಾರೆ, ಅದು ರೂಫ್ ಅಲ್ವಾ? ರೂಫ್ ಅಲ್ಲಿ ಹಾಕಿರೋದು ನೋಡೋದು ಹೆಂಗ್ ಹಾಕಿದ್ದಾರೆ.
ಹೌದು, ರಿಯಲ್ ರಿಯಲ್ ಬರ್ಡ್ಸ್ ತರ ಇದೆ.
ರಿಯಲ್ ಬರ್ಡ್ಸ್ ತರ, ಹೌದು ಸ್ವರ್ಣ. ಅದೆಲ್ಲ ರಿಯಲ್ ಅನಿಮಲ್ಸ್ದೇನೆ ಸ್ಕಿನ್ ಇಟ್ಟಿರೋದು ಅನ್ಸುತ್ತೆ, ಸತ್ತೋಗಿರೋದು ಸ್ವರ್ಣ ಮೇಲೆ.
ಹೌದು.
ಅಲ್ವಾ?
ಹೌದು, ರಿಯಲ್ ತರಾನೇ ಇದೆ.
ಆ ಫಿಶ್ ಟ್ಯಾಂಕ್ ಅಲ್ಲಿ ಎಷ್ಟು ಫಿಶ್ ಇದೆ ನೋಡು ಸ್ವರ್ಣ. ಒಂದು ಮಾಲ್ ಒಳಗಡೆ ಹೆಂಗ್ ಮಾಡಿಟ್ಟಿದಾರೆ ನೋಡು. ಒಂದು 360 ಡಿಗ್ರಿ ಶಾಪ್ ಹೆಂಗಿದೆ ಅಂತ ತೋರಿಸ್ಬಿಡ್ತೀನಿ. ಇದೆಲ್ಲ ಓಲ್ಡ್ ಫ್ಯಾಷನ್ ಕ್ಯಾಂಡೀಸು. ಪೆಪ್ಪರ್ಮೆಂಟ್ ತೋರ್ಸು, ಹತ್ರ ಬಂದು ತೋರ್ಸು.
ಇಲ್ವಾ ಆಶಾ? ಎಷ್ಟು? 25 ಪೈಸಕ್ಕೆ 5.
ಇಲ್ಲೆಷ್ಟಿದೆ? 13, $8 ಇದೆ. ಖಾರ ನೋಡೋದು, ಇಂಡಿಯನ್ ಖಾರ.
ಎಲ್ಲಿ?
ಇಲ್ಲಿ.
ಓ.
ಇಂಡಿಯನ್ ಖಾರ ತರ ಇದೆ, ಬಟ್ ಏನೇನೋ ಹಾಕಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೌದು, ಕರೆಕ್ಟ್. ನೋಡಕ್ ಹಂಗಿದೆ.
ನಂಗೆ ಬೇಕು.
ನಾಯಿ ನೋಡಿದ ತಕ್ಷಣ ಹೋಗಿ ಹಗ್ ಮಾಡ್ಕತ್ತಿದ್ಯಲ್ಲ ಸ್ವರ್ಣ.
ರಿಯಲ್ ನಾಯಿ ಬೈಯಾಸ್.
ಒಂದ್ ಇಟ್ಕೋ ತಗೊಂಡು.
$29.
ಹೌದು, ತುಂಬಾ ಕಾಸ್ಟ್ಲಿ ನಾಯಿ ಇದು. ನಮ್ಮೂರಲ್ಲಿ ಬೀದಿ ನಾಯಿಗಳೆಲ್ಲ ಫ್ರೀ ಆಗಿರುತ್ತೆ. ಇವಳು ಇನ್ನೇನು ಸಾಫ್ಟ್ ಆಗಿ ಹುಡ್ಗಲ್ಲ. ಓ, ಕಚ್ಗಿಚ್ಬಿಟ್ಟತ್ತೆ ನೋಡ್ಕೊಂಡು.
ಆಶಾ, ಇದು ಮೀನು.
ಹೌದಾ? ಒಬ್ಳು my best friend ಅಂತ ಇಂಟ್ರೊಡ್ಯೂಸ್ ಮಾಡಿದಿಕ್ಕೆ ನನ್ನನ್ನು ಸರಿಯಾಗಿ ಹಿಡ್ದು. ಸಣ್ಣ ನಿಜಾನು ಎಂತ ಕ್ಯೂಟ್ ಆಗಿದೆ ಗೊತ್ತಾ ಅದು. ನೋಡಿ, ಕ್ರಿಸ್ಮಸ್ ಎಲ್ಲ ಸ್ಟಾರ್ಟ್ ಆಗೋಗಿದೆ ವೈಬ್ಸು ಇಲ್ಲಿ. ಸಣ್ಣ ಇದು ಸೇಲಿಗೆ ಇಟ್ಟಿರೋದನ್ನ ಗೊತ್ತಾ ನಿಂಗೆ? ಇದನ್ನೆಲ್ಲ ಅಲ್ಲಿ ನೋಡು, ಅಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇದಾರೆ ನೋಡು.
ನಾವು ರಾಂಗ್ ಲೈನಲ್ಲಿ ಇದೀವಿ ಆಶಾ.
ಹೋಮಿ ಕರ್ಕೊಂಬಂದ್ಬಿಟ್ಟಿದ್ದೀರ ಇಲ್ಲಿಗೆ.
ಮುಗೀತು ಕಥೆ ನಿಂಗು ಆಶಾ.
ನಮ್ಮಿಬ್ರಿಗೂ ಹುಚ್ಚಿಡ್ಸಿರೋನು. ಕಲರ್ಗಳು ನೋಡಿ ಹೆಂಗಿಟ್ಟಿದ್ದಾರೆ.
ಹೆಂಗೆ ನಾವು?
ಇದೇನಿದು?
ಆಶಾ, ಮೀನೇ ಹಿಡಿಯೋದು.
ಹೆಂಗಿಡಿತಾರೆ? ಹಾಕ್ಬಿಟ್ಟು ಎತ್ತಾರ? ಮೀನೇನೋ ಕಾಯ್ತಾ ಕೂತಿರುತ್ತಾ, ನೀವು ಬರ್ತೀರಾ ಹಾಕ್ಬಿಟ್ಟು ತಗೊಂಡ್ಬಿಡ್ತೀರಾ ಅಂತ. ಇಲ್ಲಿ ನೋಡು, ಬಿಲ್ಲಿಂಗ್ ಸೆಕ್ಷನ್ ಏನ್ ಫ್ಯಾನ್ಸಿಯಾಗಿ ಮಾಡಿಸಿದಾರೆ ಅಲ್ವಾ?
ರೆಸ್ಟೋರೆಂಟ್
ಇಲ್ಲಿ ಬಂದ್ಬಿಟ್ಟು ಬಿಲ್ ಮಾಡಿಸ್ಕೊಂಡು ಹೋಗೋ ಥರ. ಹೇಳ, ಹೆಂಗಿದೆಯಾ ಈ ಮಾಲು? ಫಸ್ಟ್ ಟೈಮ್ ತಾನೇ ನಿಮ್?
ತುಂಬಾ ಫಸ್ಟ್ ಟೈಮ್, ಬಟ್ ಎಲ್ಲಿ ಬಂದ್ವಿ, ಎಲ್ಲಿ ಹೋಗ್ತಾ ಇದೀವಿ, ಏನೂ ಗೊತ್ತಾಗ್ತಾ ಇಲ್ಲ.
ಎಷ್ಟು ಎಕರ್ ಇದೆ ಹೇಳಿದು?
ಗೊತ್ತಿಲ್ಲ ನಂಗೆ.
27 acres ಅಂತ ಈ ಮಾಲ್ ಇರೋದು. ಹೌದು, ನಿಂಗೆ ಎಲ್ಲಿಂದ ಅದಕ್ಕೆ ಹೇಳಿದ್ದು, ನೀನು ನಿನ್ ಗಾಡಿ ಎಲ್ಲಿ ನಿಲ್ಸಿದ್ಯೋ ಅದನ್ನ ಮಾರ್ಕ್ ಮಾಡ್ಕೋ ಗೂಗಲಲ್ಲಿ ಅಂತ. ನೋಡಿ, ಇಲ್ಲೇ ಎಕ್ಸಿಟ್ ಆದ್ರೆ ನಮಗ್ ಗೊತ್ತೇ ಇಲ್ಲ.
ಆಶಾ, ಮಾಚಾಟಿ ಇದೆ ಕಣ, ಮಾಚಾಟಿ.
ಮಾಚಾಟಿ ಇದೆಯಾ? ಬೇಡಪ್ಪ, ಇವಾಗಷ್ಟೇ ಅಮೇಸಿಂಗ್ ಕಾಫಿ ಕುಡ್ದಿದ್ದೀವಿ.
ಓಕೆ.
ಪ್ರೋ ಹಾಕಿ ಲೈಫು, ಯಾರ್ಯಾರಿಗೆ ಹಾಕಿ ಇಷ್ಟ ನೋಡಲ್ಲಿ ಸ್ವರ್ಣ. ಇದು ಒಂದು ಐಕಾನಿಕ್ ಪ್ಲೇಸ್ ಇಲ್ಲಿ.
ಓಕೆ.
ಹಾಕಿ, ಪ್ರೋ ಹಾಕಿ ಲೈಫ್ ಅಂತ. ಸ್ವರ್ಣ, ನಾನು ನಿಜ ಹೇಳ್ತೀನಿ, ಇದನ್ನೆಲ್ಲ ಕವರ್ ಮಾಡ್ಬೇಕಂದ್ರೆ ಮಿನಿಮಮ್ ನಮ್ಗೊಂದೇ ಒಂದ್ ದಿನ ಬೇಕಲ್ಲ ಪ್ರತಿ ಶಾಪಿಗೂ.
ಹೌದು, ನಿಜ, ಒಂದಿನ ಬೇಕು. ಬೆಳಿಗ್ಗೆನೆ ಬಂದು ಸಾಯಂಕಾಲ ತನಕ ಸ್ಪೆಂಡ್ ಮಾಡ್ಬೇಕು. ಈಗ ಬೇರೆ ಬ್ಲ್ಯಾಕ್ ಫ್ರೈಡೆ ಸೇಲು.
ಅದೌದು, ಹೌದು, ಬ್ಲ್ಯಾಕ್ ಬೆಡ್ ಸೇಲ್ ನಡೀತು. ಎಲ್ಲಿದೆ ನಮ್ದು ಅರ್ಬನ್ ಪ್ಲಾನೆಟ್?
ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ, ನೀನೇ ಹೇಳ್ಬೇಕು.
ಏ, ಅಲ್ಲೇ ಬರ್ತಿತ್ತಲ್ಲ ಬೋರ್ಡು.
ನಮಗೆ ಕಾಣಿಸ್ತು, ಬಟ್
ಇದು ಕೆನಡಾದಲ್ಲಿ ಸ್ವಲ್ಪ ಚೀಪಾಗಿ ಸಿಗೋಂತಹ ಶಾಪ್ ಇದು ಅರ್ಬನ್ ಪ್ಲಾನೆಟ್.
ಗುರು ಅಲ್ಲೇ ಕೂತಿದ್ದಾರೆ.
ಸೊ ಅರ್ಬನ್ ಪ್ಲಾನೆಟ್ ಅಲ್ಲಿ ಯೂಶುವಲಿ 10, 15, 20 ಡಾಲರ್ಗೆಲ್ಲ ಒಳ್ಳೊಳ್ಳೆ ಡ್ರೆಸ್ ಸಿಗುತ್ತೆ.
ನಾನು ಕರ್ಕೊಂಡು ಬರ್ತೀನಿ.
ಬನ್ನಿ, ಒಳಗಡೆ ಹೋಗಿ ತೋರಿಸ್ತೀನಿ.
ಓಕೆ.
ಓಕೆ.
ಸೋನಾ, ಇದು ಹೆಂಗಿದೆ ನೋಡು.
ತುಂಬಾ ಚೆನ್ನಾಗಿದೆ. ನಿನ್ ಕ್ರಿಸ್ಮಸ್ ಥೀಮ್ಗೆ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ.
ಸೀರಿಯಸ್ ಆಗ ಹೋಗಿ ಹಾಕೊಂಡ್ ಬರ್ತೀನಿ, ಟ್ರೈ ಮಾಡ್ತೀನಿ. ಇದು ಆಕ್ಚುಲಿ 1200 ರೂಪಾಯಿ ಅಷ್ಟೇನೆ.
ಓ, ಈಗ ಕ್ರಿಸ್ಮಸ್ಗೆ ಅಂತ ಪರ್ಫೆಕ್ಟ್ ಆಗಿದೆ.
ಕ್ರಿಸ್ಮಸ್ಗೆ ಅಂತ. ನನಗೆ ಗ್ಲಿಟರಿ ಒಂದೇ ಬೇಕಿತ್ತು, ಸಿಕ್ಕಿದ್ರೆ ಹೆಂಗೋ ನಾನು ಟ್ರೈ ಮಾಡ್ತಿರ್ತೀನಿ. ಈ ಮಾಲಿಗೆ ಶಾಪಿಂಗಿಗೆ ಬಂದ್ರೆ ನಮ್ಮ ಮಕ್ಳುಗಳ ಗತಿ ಏನಾಗುತ್ತೆ ಗೊತ್ತಾ?
ಓಕೆ.
ಎಲ್ಲ ಬಂದು ಇಲ್ಲೇ ರೋಡಲ್ಲೇ ಮಲ್ಕೊಂಡ್ಬಿಡ್ತಾವ್ ನೋಡಿ. ಹಂಗೇನೆ ಎಲ್ಲಾರು ಹೆಂಗೆ ಅಲ್ಲಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಹಿಂಗೇನೆ ಮಕ್ಳನ್ ಕರ್ಕೊಂಡ್ ಶಾಪಿಂಗಿಗೆ ಬಂದ್ರೆ ಇದೇ ಗತಿ. ಫ್ರೆಂಡ್ಸು ಇನ್ನೂ ಶಾಪಿಂಗ್ ಮುಗ್ಸಿಲ್ಲ, ಸೊ ಅವರೆಲ್ಲರೂ ಹೋದ್ರು ಶಾಪಿಂಗಿಗೆ. ನಾನು ಇಲ್ಲಿ ಮಕ್ಳನ್ನ ಬಿಟ್ಕೊಂಡು ನೋಡಿ ಇಲ್ಲಿ ನನ್ನ ಕತೆನ. ಎಲ್ಲ ಪೇರೆಂಟ್ಸ್ಗಳು ಅವ್ರ ಮಕ್ಳನ್ನ ತಂದು ಇಲ್ಲಿ ಬಿಡ್ತಾ ಇದಾರೆ ಆಟ ಆಡಕ್ಕೆ. ಇದು ಕೂಡ ಮಾಲ್ ಮಧ್ಯ ಒಂದ್ ಚಿಕ್ಕದಾಗಿ ಒಂದು ಪ್ಲೇ ಏರಿಯಾ ತರ ಮಾಡಿದಾರೆ ಮಕ್ಳಿಗೆ ಆಟ ಆಡಕ್ಕೆ ಅಂತ. ಇಷ್ಟು ದೊಡ್ಡ ಮಾಲ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಇಷ್ಟೆಲ್ಲಾ ಫೆಸಿಲಿಟಿ ಕೊಡ್ಲೇಬೇಕು. ಕಾಲೆಲ್ಲ ಉರಿತಾ ಇದೆ ಪಾದಗಳು. ನಿಂಗೆ ಈ ಮಾಲ್ ಇಷ್ಟ ಆಯ್ತಾ? ಯಾಕೆ? ಹೋಗ್ ಡಾಲ್ಫಿನ್ ಮೇಲೆ ಹತ್ ಕುತ್ಕೋ ಮತ್ತೆ ಬೇಗ. ಟ್ರೈ ಮಾಡು, ಟ್ರೈ ಮಾಡು, ಟ್ರೈ ಮಾಡು. Yeah, you did it. Christmas ಯಾವ್ದೋ ಫೋಟೋ ತೆಗಿಸ್ಕೊಂಡಿಲ್ಲ ಅಣ್ಣ. ಇದಕ್ಕೆಲ್ಲ ಮತ್ತೊಂದ್ಸಲ ಬರ್ಬೇಕು ನಾವು. ಸ್ವರ್ಣ, ಶಾಪಿಂಗ್ ಎಲ್ಲ ಮುಗೀತಾ?
ಮುಗೀತಶ, ಸಾಕಾಗೋಯ್ತು.
ಖುಷಿ ಆಯ್ತಾ?
ಖುಷಿ ಆಯ್ತು.
ಓಕೆ, ಹಂಗಾದ್ರೆ ಹ್ಯಾಪಿಯಾಗಿ ಮನೆಗೆ ಹೋಗ್ತಾ ಇದೀಯ ಇವಾಗ. ವಾವ್, ಫೈನಲ್ ಕ್ಲೈಮ್ಯಾಕ್ಸ್ ಸೀನ್ ಅಂತೆ. ಹೆಲಿಕಾಪ್ಟರ್ ಎಲ್ಲ ಬರ್ತಾ ಇದೆ ಇದ್ ನೋಡ್ಕೊಂಡು. ಸ್ವರ್ಣ, ಫೈನಲ್ ಕ್ಲೈಮ್ಯಾಕ್ಸ್ ಎಲ್ಲಿ ಮುಗಿಸ್ತೀಯಾ? ಜಾಯ್ ಹತ್ರನಾ?
ಜಾಯ್ ಹತ್ರ ಹೋಗು, ನೀನ್ ಹೋಗು.
ಅಣ್ಣ ಇಟ್ಕೊಳ್ಳಿ ಅಣ್ಣ. ಇದು ಇನ್ನೊಂದು ಕಿಡ್ ಪ್ಲೇ ಸೆಂಟರ್. ಎಷ್ಟು ಕಿಡ್ ಪ್ಲೇ ಸೆಂಟರ್ ಇದೆ ಸ್ವರ್ಣ ಇಲ್ಲಿ? ನಾವೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಿದೀವಿ. ಫೈನಲಿ ಮುಗೀತು ಶಾಪಿಂಗು, ಎಕ್ಸ್ಪ್ಲೋರಿಂಗ್ ಎಲ್ಲ ಟಯರ್ಡ್ ಆಗೋಗಿದೆ. ಸ್ವರ್ಣ, ಇಲ್ಲಿ 6000 ಇದಿದೆಯಂತೆ ಪಾರ್ಕಿಂಗ್ ಇದಿದೆಯಂತೆ. ಸ್ಲಾಟ್ಸ್. ಇದು 27 ಎಕರೆ ಇರೋದು. ಸೊ ಪಾರ್ಕಿಂಗ್ ಸ್ಟಾಲ್ಸೇ 6000 ಇದೆಯಂತೆ. ಸ್ವರ್ಣ, ತಿರುಗ್ಬಿಟ್ಟು ಹೇಳಿ ಹೆಂಗ ಅನ್ನಿಸ್ತು? ಹೌದಾ? ಮತ್ತೆ ಬರ್ತೀಯಾ ಈ ಮಾಲಿಗೆ? ಇಲ್ಲ, ಹೊರಡ್ತೀವಣ್ಣ. ಕಾಫಿ ಪೌಡ್ರ್ ಇದೆಯಾ, ಕೊಡ್ಲಾ ನಿಮಗೆ? ಅಲ್ಲ, ಅಣ್ಣ ಕುಡಿಯೋದ್ರೆ ಕುಡ್ಕೊಂಬಿಡ್ಲಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಫೈನಲಿ ಮಾಲಿಂದ ಆಚೆ ಬಂದ್ವಿ. ಮಾಲ್ ಒಳಗಡೆ ಹೋಗ್ಬೇಕಾದ್ರೆ ಬೆಳಕಿತ್ತು, ಆಚೆ ಬರೋ ಅಷ್ಟರಲ್ಲಿ ಫುಲ್ ಕತ್ಲೆ ಆಗ್ಬಿಟ್ಟಿದೆ. ಇಲ್ಲಿ ಟೈಮ್ ಇವಾಗ 5 ಗಂಟೆ, ಬಟ್ ಆಚೆ ನೋಡಿದ್ರೆ ಒಳ್ಳೆ 10 ಗಂಟೆ ಥರ ಕಾಣಿಸ್ತಾ ಇದೆ. ಉಫ್, ಸುಸ್ತಾಗೋಯ್ತು. Bye bye to Tsawwassen Mall, see you next time.
ನೋಡಿ ಹೇಗಿದೆ ಆಚೆ. ಈ 5 ಗಂಟೆ ಅಂತ ಹೇಳಕ್ಕೆ ಆಗಲ್ಲ, ಅಷ್ಟು ಡಾರ್ಕ್ ಆಗಿ ಕಾಣಿಸ್ತಾ ಇದೆ ಇವಾಗ. ಇದು ವಿಂಟರ್ ಕ್ಯಾನಡಾ. ಏನೋ ಒಂದು ಆರೆಂಜಿಸ್ ಕಲರ್ ಇದೆ ಸ್ಕೈಯಲ್ಲಿ. ತೋರ್ಸಕ್ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ.